ಶಾಂತಿ ಸೌಹಾರ್ದತೆಯಿಂದ ಕೂಡಿದ ಒಂದು ಬಲಿಷ್ಠ ಸಮಾಜದ ನಿರ್ಮಾಣ, ಅದು ದೈವಿಕ ಮಾರ್ಗದರ್ಶನದಲ್ಲಿ ಒತ್ತು ಕೊಟ್ಟಿರುವಂತಹ ಒಂದು ವಿಚಾರ ಆಗಿದೆ. ಈ ಮಾರ್ಗದರ್ಶನ ಲಭಿಸುವುದು ಪ್ರವಾದಿಗಳ ಮೂಲಕ. ಈ ಜಗತ್ತಿನಲ್ಲಿ ಮನುಷ್ಯರ ಮಾರ್ಗದರ್ಶನಕ್ಕಾಗಿ ಹಲವಾರು ಪ್ರವಾದಿಗಳು ನಿಯುಕ್ತಿಗೊಳಿಸಲ್ಪಟ್ಟಿದ್ದಾರೆ. ಬೇರೆ ಬೇರೆ ಕಾಲಗಳಲ್ಲಿ, ವಿವಿಧ ಪ್ರದೇಶಗಳಲ್ಲಿ, ವಿವಿಧ ಭಾಷೆಗಳಲ್ಲಿ ಅವರು ನಿಯುಕ್ತಿಗೊಂಡಿದ್ದಾರೆ. ಅವರೆಲ್ಲರೂ ಜನರಿಗೆ ದೈವಿಕ ಮಾರ್ಗದರ್ಶನವನ್ನು ಕಲಿಸಿಕೊಟ್ಟಿದ್ದಾರೆ. ಈ ಪ್ರವಾದಿಗಳ ಪೈಕಿ ಕೊನೆಯವರು ಪ್ರವಾದಿ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಇಂದಿನ ಕಾರ್ಯಕ್ರಮದಲ್ಲಿ ಚರ್ಚಿಸಲ್ಪಡುವ ವಿಷಯ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಪರಿಚಯಿಸಿದ ಆದರ್ಶ ಸಮಾಜ ಮತ್ತು ಇಂದಿನ ಸವಾಲುಗಳು ಎನ್ನುವುದಾಗಿದೆ. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಜಗತ್ತಿನಲ್ಲಿ ಅತಿ ಹೆಚ್ಚು ಗೌರವಿಸಲ್ಪಡುವ ಮತ್ತು ಪ್ರೀತಿಸಲ್ಪಡುವ ವ್ಯಕ್ತಿ. ಆದರೆ ಅವರು ಪೂಜಿಸಲ್ಪಡುವ ವ್ಯಕ್ತಿಯಲ್ಲ. ಜಗತ್ತಿನಲ್ಲಿ ಎಲ್ಲಿಯೂ ಅವರ ಫೋಟೋವನ್ನು ಕಾಣಲಿಕ್ಕೆ ಸಾಧ್ಯ ಇಲ್ಲ. ಅವರು ಹುಟ್ಟಿ ಬೆಳೆದದ್ದು ಧಾರಾಳವಾಗಿ ಕೆಡುಕುಗಳು ತುಂಬಿಕೊಂಡಿದ್ದಂತಹ ಒಂದು ಸಮಾಜದಲ್ಲಿ. ಅನ್ಯಾಯ, ಅಕ್ರಮ, ಅನೀತಿ, ಕೊಲೆ, ಸುಲಿಗೆ, ದರೋಡೆ, ವಂಚನೆ, ಮೋಸ, ಅಶ್ಲೀಲತೆ, ವ್ಯಭಿಚಾರ ಇದೆಲ್ಲವೂ ವ್ಯಾಪಕವಾಗಿದ್ದಂತಹ ಒಂದು ಸಮಾಜದಲ್ಲಿ ದೇವನವರನ್ನು ನಿಯುಕ್ತಿಗೊಳಿಸಿದ್ದು ಅಂತಹ ಸಮಾಜವನ್ನು ಒಂದು ಆದರ್ಶ ಸಮಾಜವಾಗಿ ಪರಿವರ್ತಿಸುವುದಕ್ಕಾಗಿ. ಎಲ್ಲ ಪ್ರವಾದಿಗಳು ತಾವು ಜೀವಿಸಿದ್ದ ಕಾಲದಲ್ಲಿ ಆ ಸಮಾಜದ ಮುಂದೆ ಇಟ್ಟದ್ದು ಶಾಂತಿಯ ಸಂದೇಶವಾಗಿತ್ತು. ಲಾ ತುಫ್ಸಿದು ಫಿಲ್ ಅರ್ಲಿ ಬಅದ ಇಸ್ಲಾಹಿಹಾ, ಸಮಾಜದಲ್ಲಿನ ಶಾಂತಿಯನ್ನು ಕದಡಬೇಡಿರಿ, ಗಲಭೆ ಹುಟ್ಟಿಸಬೇಡಿರಿ. ಇದು ಪ್ರವಾದಿಗಳು ಜನರಿಗೆ ಕಲಿಸಿದ್ದ, ನೀಡಿದ್ದ ಸಂದೇಶವಾಗಿತ್ತು. ಪುರಾತನ ಕಾಲದಲ್ಲಿ ಅಸ್ತಿತ್ವದಲ್ಲಿದ್ದಂತಹ ಅದೇ ಕೆಡುಕುಗಳು ಇಂದು ನಮ್ಮ ಸಮಾಜದಲ್ಲಿ ನಮಗೆ ಧಾರಾಳವಾಗಿ ಕಾಣಸಿಗುತ್ತದೆ. ಹೊಸ ಹೆಸರುಗಳ ಮೂಲಕ ಅದು ಈ ಸಮಾಜದಲ್ಲಿ ಅಸ್ತಿತ್ವದಲ್ಲಿದೆ. ಹೊಸ ಟೆಕ್ನಾಲಜಿಗಳನ್ನು ಅದಕ್ಕಾಗಿ ಬಳಸಲಾಗ್ತಾ ಇದೆ. ಕೆಡುಕುಗಳು ಆಫ್ಲೈನ್ ಆಗಿದ್ದದ್ದು ಈಗ ಆನ್ಲೈನ್ ಆಗಿಯೂ ನಡೆಯುತ್ತಾ ಇದೆ.
ಹಿಂದಿನ ಕಾಲದಲ್ಲಿ ಹೆಣ್ಣು ಮಗುವನ್ನು ಜೀವಂತವಾಗಿ ಹೂಳಿ ಬಿಡ್ತಾ ಇದ್ರು. ಇಂದು ಹೆಣ್ಣು ಮಗುವನ್ನು ಗರ್ಭಾವಸ್ಥೆಯಲ್ಲಿಯೇ ಕೊಲ್ಲುವಂತಹ ಟೆಕ್ನಾಲಜಿ ಅಸ್ತಿತ್ವದಲ್ಲಿ ಇದೆ. ಸಮಾಜದಲ್ಲಿ ಅನೈತಿಕತೆಯನ್ನು ಪ್ರೋತ್ಸಾಹಿಸಲಾಗ್ತಾ ಇದೆ. ವ್ಯಕ್ತಿ ಸ್ವಾತಂತ್ರ್ಯದ ಕಾರಣವನ್ನು ಅದಕ್ಕಾಗಿ ನೀಡಲಾಗ್ತದೆ. LGBTQ+ ಎನ್ನುವ ಹೆಸರಿನಲ್ಲಿ ಅನಿಯಂತ್ರಿತವಾದಂತಹ ಸ್ವಾತಂತ್ರ್ಯವನ್ನು ಪ್ರೋತ್ಸಾಹಿಸಲಾಗ್ತಾ ಇದೆ. ಇದು ಪವಿತ್ರವಾದಂತಹ ಕುಟುಂಬ ಸಂಬಂಧದ ಮೇಲೆ ಗಂಭೀರವಾದ ದುಷ್ಪರಿಣಾಮವನ್ನುಂಟು ಮಾಡ್ತಾ ಇದೆ. ವೃದ್ಧ ತಂದೆ ತಾಯಿಯರನ್ನು ಅಸಹಾಯಕರಾಗಿ ಬೀದಿಗೆ ಅಟ್ಟುವ ಘಟನೆಗಳು ಅಪರೂಪವೇನಲ್ಲ. ಮಕ್ಕಳ ಕಿರುಕುಳವನ್ನು ಸಹಿಸಿಕೊಂಡು ಮನೆಯಲ್ಲಿ ಯಾತನೆ ಅನುಭವಿಸುವಂತಹ ತಂದೆ ತಾಯಂದಿರು ಕೂಡ ಧಾರಾಳ ಮಂದಿ ಇದ್ದಾರೆ ನಮ್ಮ ಸಮಾಜದಲ್ಲಿ. ಮದ್ಯ, ಮಾದಕ ವ್ಯಸನ ಸಮಾಜದ ಸ್ವಾಸ್ಥ್ಯವನ್ನು ಕೆಡಿಸಿದೆ. ಹಲವಾರು ಕುಟುಂಬಗಳಲ್ಲಿ ಅದು ಅಶಾಂತಿಗೆ ಕಾರಣವಾಗಿದೆ. ಕುಟುಂಬ ಸಂಬಂಧ ಶಿಥಿಲವಾಗುವುದಕ್ಕೂ ಅದು ಕಾರಣವಾಗಿದೆ. ಆತ್ಮಹತ್ಯೆಯ ಪ್ರಕರಣಗಳು ಜಾಸ್ತಿ ಆಗ್ತಾ ಇದೆ. ಬಡ್ಡಿಯ ಶೋಷಣೆಯಿಂದ ನೊಂದು ಆತ್ಮಹತ್ಯೆ ಮಾಡಿಕೊಳ್ಳುವ ಪ್ರಕರಣಗಳು ಧಾರಾಳ ಇದೆ. ಕೋಮುವಾದ ಹೆಮ್ಮರವಾಗಿ ಬೆಳೆದು ನಿಂತಿದೆ. ಪರಸ್ಪರ ಸಂಬಂಧಗಳು ಶಿಥಿಲಗೊಳ್ಳುತ್ತಾ ಇದೆ. ಬುಲ್ಡೋಸರ್ಗಳು ದ್ವೇಷ ಸಾಧನೆಯ ಆಯುಧಗಳಾಗಿ ಬಳಸಲ್ಪಡ್ತಾ ಇದೆ. ಕೊಲೆ, ಅತ್ಯಾಚಾರ ಘಟನೆಯ ಗಂಭೀರತೆಯ ಮಾನದಂಡ ಸಂತ್ರಸ್ತೆಯ ಧರ್ಮ, ಜಾತಿಯ ಆಧಾರದ ನಿರ್ಣಯಿಸುವಂತಹ ಒಂದು ಮನಸ್ಥಿತಿ ಬೆಳೆಯುತ್ತಾ ಇದೆ. ಅತ್ಯಾಚಾರಿಗಳನ್ನು ಹೂಮಾಲೆ ಹಾಕಿ ಸ್ವಾಗತಿಸುವಂತಹ ಘಟನೆಗಳು ಕೂಡ ನಮ್ಮ ಸಮಾಜದಲ್ಲಿ ನಡೆದಿದೆ. ನಗರದಿಂದ ನಗರಕ್ಕೆ ವೇಗವಾಗಿ ತಲುಪುವ ಬುಲೆಟ್ ಟ್ರೈನ್ಗಳ ಹೆಗ್ಗಳಿಕೆಯನ್ನು ಘೋಷಿಸುತ್ತಾ ಹೃದಯದಿಂದ ಹೃದಯಕ್ಕೆ ಇರುವ ಸಂಪರ್ಕ ಸೇತುವೆಯನ್ನು ಒಡೆಯುವ ಕೆಲಸ ನಡೆಯುತ್ತಾ ಇದೆ. ಧರ್ಮದ ಹೆಸರಲ್ಲಿ ಕೋಮುವಾದ ನಡೆಯುತ್ತಾ ಇದೆ. ಧರ್ಮದ ಹೆಸರಲ್ಲಿ ಕೋಮುವಾದ ಮಾಡುವವನು ನಿಜವಾಗಿ ಅವನು ಧರ್ಮ ವಿರೋಧಿಯಾಗಿದ್ದಾನೆ. ಧರ್ಮವನ್ನು ಅಧಿಕಾರದ ಮೆಟ್ಟಲುಗಳಾಗಿ ಬಳಸುವವರು ಧರ್ಮ ವಿರೋಧಿಗಳು. ಸುಳ್ಳಿನ ಪ್ರಚಾರ ಮಾಡುವವರು ಅವರು ಧರ್ಮ ರಕ್ಷಕರಾಗಲು ಸಾಧ್ಯವಿಲ್ಲ. ಧರ್ಮವನ್ನು ಪ್ರೀತಿಸುವವನು ಕೋಮುವಾದಿಯಾಗಲು ಸಾಧ್ಯವಿಲ್ಲ. ಈ ಸನ್ನಿವೇಶದಲ್ಲಿ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಜೀವನದ ಆದರ್ಶಗಳು ಪ್ರಸ್ತುತೆಯನ್ನು ವಿಶ್ಲೇಷಿಸಬೇಕಾಗಿದೆ. ಪ್ರವಾದಿಯವರು ಮದೀನಾ ಎಂಬ ಪುಟ್ಟ ರಾಷ್ಟ್ರವನ್ನು ನಿರ್ಮಾಣ ಮಾಡುವ ಸಂದರ್ಭದಲ್ಲಿ ಮೊದಲು ಮಾಡಿದ ಕೆಲಸ, ಅಲ್ಲಿ ಪರಸ್ಪರ ಕಚ್ಚಾಡುತ್ತಿದ್ದಂತಹ ವಿವಿಧ ಗೋತ್ರಗಳ ಮಧ್ಯೆ ಶಾಂತಿ ಒಪ್ಪಂದವನ್ನು ಮಾಡಿ ಅವರನ್ನು ಒಗ್ಗೂಡಿಸಿದ್ದು. ಆ ಗೋತ್ರಗಳು ಯಾವುದೂ ಮುಸ್ಲಿಂ ಗೋತ್ರಗಳಾಗಿರಲಿಲ್ಲ.
ಆ ಗೋತ್ರಗಳನ್ನು ಅವರು ಒಗ್ಗೂಡಿಸಿದರು, ಶಾಂತಿ ಒಪ್ಪಂದವನ್ನು ಮಾಡಿಸಿದರು. ಒಂದು ಪುಟ್ಟ ಸುಂದರವಾದಂತಹ ಒಂದು ರಾಷ್ಟ್ರವನ್ನು ಅವರು ಕಟ್ಟಿದ್ದರು. ಇಂದು ನಮ್ಮ ಸಮಾಜದಲ್ಲಿ ನಾವು ಕಾಣ್ತಾ ಇರುವಂತಹದ್ದು, ಸೌಹಾರ್ದದಲ್ಲಿ ಜೀವಿಸುತ್ತಿರುವವರ ಮಧ್ಯೆ ಒಡಕುಂಟು ಮಾಡಿ ಅಧಿಕಾರವನ್ನು ಭದ್ರಪಡಿಸುವಂತಹ ಪ್ರಯತ್ನ ನಡೆಯುತ್ತಾ ಇದೆ. ಅದರಲ್ಲಿ ಯಶಸ್ಸು ಪಡೆಯುತ್ತಲೂ ಇದ್ದಾರೆ. ಕೆಡುಕುಗಳಿಂದ ತುಂಬಿಕೊಂಡಿದ್ದಂತಹ ಒಂದು ಸಮಾಜವನ್ನು ಪ್ರವಾದಿಗಳು ಯಾವ ರೀತಿ ತಮ್ಮ 23 ವರ್ಷಗಳ ಪ್ರವಾದಿತ್ವ ಜೀವನದಲ್ಲಿ ಅದನ್ನು ಬದಲಾಯಿಸಿದರು, ಅದರ ಬಗ್ಗೆ ನಾವು ಅಧ್ಯಯನ ಮಾಡಬೇಕಾದಂಥ ಅಗತ್ಯವಿದೆ. ಹಸಿವು ಮುಕ್ತವಾದಂತಹ ಸಮಾಜ, ಭಯಮುಕ್ತವಾದಂತಹ ಸಮಾಜ, ಇದು ಪ್ರವಾದಿಯವರ ದೌತ್ಯದ ಒಂದು ಭಾಗವಾಗಿತ್ತು ಅಂತ ಹೇಳಿ ಅವರ ಜೀವನವನ್ನು ಅಧ್ಯಯನ ಮಾಡಿದರೆ ನಮಗೆ ತಿಳಿಯಲಿಕ್ಕೆ ಸಾಧ್ಯವಿದೆ. ಆದ್ದರಿಂದ ನಾವು ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಜೀವನಕ್ಕೆ ಸಂಬಂಧಪಟ್ಟ ಆದರ್ಶಗಳನ್ನು ಪ್ರತಿಪಾದಿಸುವಂತಹ ಒಂದು ಕಾರ್ಯಕ್ರಮವನ್ನು ಇಲ್ಲಿ ಹಮ್ಮಿಕೊಂಡಿದ್ದೇವೆ. ದೇಶ ಬಾಂಧವರಲ್ಲಿ ಪ್ರವಾದಿಗಳ ಬಗ್ಗೆ ಇರುವಂತಹ ತಪ್ಪು ತಿಳುವಳಿಕೆಗಳನ್ನು ಕೂಡ ನೀಗಿಸಬೇಕಾದಂತಹ ಅಗತ್ಯ ಇದೆ.